ಎಲ್ಲರೂ ಹೇಗಿದ್ದೀರಾ? ಅಲ್ಲ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿನಿ. ಎಲ್ಲರಿಗೂ ನಮಸ್ಕಾರ. ನಾನು ಮೂರನೇ ವಾರದಾಗ ಏನಿತ್ತಂತ ಹೇಳ್ತೀನಿ ಅಂತ ಹೇಳಿದ್ದೆ. ಆದರೆ ನಮ್ಗೆ ದಿನ ಒಂತಲ್ಲಿ ದಿನ ಒಂದು ಕೆಲಸ ಹೇಳ್ತಾನೇ ಇದ್ದಾರೆ. ಒಂದು BLO ಬರ್ತದೆ, ಒಂದು ಸೆಷನ್ ಬರ್ತದೆ, ಮೀಟಿಂಗ್ ಬರ್ತದೆ. ಈಗಂತೂ BLOದು ಹಚ್ಚಾರ. ಏನಂದ್ರೆ ವೋಟರು ಮ್ಯಾಪಿಂಗ್ ಮಾಡಬೇಕು. ಅವರು 2002ರಾಗ ಇದ್ದರು, ಇವಾಗ 2025ರಾಗ ಅದಾರ ಇಲ್ಲ, ಅವ್ರನ್ನ ಇದ್ರೆ ಮ್ಯಾಪಿಂಗ್ ಮಾಡಬೇಕು, ಇರ್ಲಿಕ್ಕಂದ್ರೆ ಇಲ್ಲ. ಈ ಥರ ಕೆಲಸ ಹಚ್ಚಿದ್ರಿಂದ ನಾವು ಮಕ್ಳ ಜೊತೆ ಸ್ವಲ್ಪ ಬೆರೆಯೋಕ್ಕಾಗ್ತಾಯಿಲ್ಲ. ಮಕ್ಕಳ ಜೊತೆ ಬೆರಿಬೇಕಂದ್ರೆ ನಾವು ಎಲ್ಲ ಕೆಲಸ ಬಿಟ್ಟು ಅವ್ರ ಜೊತೆಯೇ ಇರಬೇಕು. ಮಕ್ಕಳನ್ನ ಕೂಡಿಸಿ ನಾವು ಬೇರೆ ಕೆಲಸ ಮಾಡ್ತೀವಿ ಅಂದ್ರೆ ಆ ಮಕ್ಕಳು ಕೂಡೋದಿಲ್ಲ. ಯಾಕಂದ್ರೆ ಸಣ್ಣ ಮಕ್ಕಳು ಇರ್ತವೆ, ಅವ್ರ ಕಡೆಗೆ ನಮ್ಮ ಗಮನ ಇದ್ರೆ ಅವರು ನಮ್ಮ ಕಡೆಗೆ ಗಮನ ಕೊಡ್ತಾರೆ. ನಾವು ನಮ್ಮ ಕೆಲಸದಾಗ ಮುಳುಗಿದ್ರೆ ಅವು ಮಕ್ಕಳು ಯಾವುದೇ ಕಾರಣಕ್ಕೂ ನಮ್ಮ ಮಾತು ಕೇಳೋದಿಲ್ಲ. ಹಾಗಾಗಿ ನಾನು BLO ಕೆಲಸ ಅಂತ ಹೇಳಿದೆ. BLO ಅಂದ್ರೆ ಸೇರ್ಸೋದೂ ಇರ್ತದೆ, ತೆಗ್ದಾಕೋದೂ ಇರ್ತದೆ, ಮತ್ತು ಸ್ಥಳಾಂತರನೂ ಇರ್ತದೆ, ಈ ಥರ ಇರ್ತದೆ. ಆದರೆ ಈ ಸದ್ಯಕ್ಕೆ ನಮ್ಗೆ ಕೊಟ್ಟದ್ದು ಮ್ಯಾಪಿಂಗ್ ಮಾಡೋದು ವೋಟರ್ ಲಿಸ್ಟ್ನಾಗ ಅವ್ರು ಹೌದಾ ಅಲ್ಲ, ಈ ಊರು ಈ ಬೂತ್ನಾಗ ಅದಾರ ಏನು ಮತ್ತೊಂದು ಬೂತ್ನಾಗ ಅದಾರ, ಈ ಥರ ಮ್ಯಾಪಿಂಗ್ ಮಾಡೋದು ಕೊಟ್ಟಿದ್ರಿಂದ ನಮ್ಗೆ ಸ್ವಲ್ಪ ಆ ಕಡೆಯೇ ಜಾಸ್ತಿ ಇದಾಗ್ಲಕತ್ತದ. ನಮ್ಮ ICDS ಯೋಜನೆದು ಚಟುವಟಿಕೆಗಳು ಜರ ಹಿಂದೆ ಉಳಿಯಕತ್ತಾವ. ಹಾಗೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಹಾಕಿರೋಂಥ ವೀಡಿಯೋಗಳನ್ನು ತಪ್ಪದೆ ನೋಡಿ. ಈ ವಿಡಿಯೋ ಕಂಟಿನ್ಯೂ ಆಗಿ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಮ್ಯಾಪಿಂಗ್ ಅಂತಂದ್ರೆ ಈಗ 2002ರಿಂದ 2025 ಅಂದರೆ ಈಗ ಅಷ್ಟು, ಅವಾಗ 18 ಇದ್ದರು, ಇವಾಗ 42 ಆಗಿರ್ತಾರೆ ಆ ವಯಸ್ಸು. ಹೆಚ್ಚಿಗೆ ಇದ್ದವರು ಮರಣ ಆಗಿರ್ತಾರೆ, ಮತ್ತು ಹೆಣ್ಮಕ್ಳು ಮದುವೆ ಆಗಿ ಹೋಗಿರ್ತಾರೆ. ಅವ್ರನ್ನ ಮ್ಯಾಪಿಂಗ್ ಮಾಡೋದ್ರಿಂದ ಎಷ್ಟು ತಲೆ ಬಿಸಿ ಆಗ್ತದಂದ್ರೆ, ಈ ಬೇರೆ ಯಾರೋ ಏನೋ ಮಾತಾಡ್ಸಿದ್ರೆ ಯಾಕಪ್ಪ ಮಾತಾಡಿಸ್ತಾರೆ ಇವರು, ನಮ್ಮ ಕೆಲಸ ಮುಗಿಸ್ಬೇಕಲ್ಲ ಅನ್ನೋ ಯೋಚನೆ ತಲೆ ತುಂಬ್ತಿರ್ತದೆ. ಹಾಗಾಗಿ ಮ್ಯಾಪಿಂಗ ಹುಡುಕ್ಬೇಕಲ್ಲ ಹೆಸ್ರುಗಳು. ಅದ್ರಾಗ 2002ರಾಗ ಇದ್ದವರು ಹೆಸ್ರು ನಾವು ಇವಾಗ 2002ರಾಗ ಇದ್ದವ್ರು ಯಾರಿದ್ರು ಅಂತಲೇ ಗೊತ್ತಿರಲ್ಲ. ಹಂಗಾಗಿ ಈ ವೋಟಿಂಗ್ ಲಿಸ್ಟು ಆ ವೋಟಿಂಗ್ ಲಿಸ್ಟು ಮುಂದಿಟ್ಟುಕೊಂಡು ಅದಕ್ಕೆ ಇದಕ್ಕೆ ಹುಡ್ಕೋದ್ರಾಗ ಎಷ್ಟು ಟೈಮ್ ಹಿಡಿತದಂದ್ರೆ ಕೆಲಸ ಫಾಸ್ಟ್ ಆಗೋದಿಲ್ಲ. ಆದರೆ ಮ್ಯಾಪಿಂಗ್ ಮಾಡೋದು ತುಂಬ ಸರಳ ಅದ ರೀ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಆ ಹೆಸರು ಈ ಹೆಸರು ಅದ ಇಲ್ಲ ಅಂತ ಹುಡುಕೋದ್ರಾಗೆ ಟೈಮ್ ಹೋಗ್ತದೆ ರೀ. ಕೆಲವೊಬ್ಬರು ಮ್ಯಾಪಿಂಗ್ ಮಾಡೋದು ಕಷ್ಟ ಅಂತಲೂ ಹೇಳ್ತಾರೆ, ಗೊತ್ತಿರಲ್ಲಲ್ಲ, ಗೊತ್ತಾದ್ಮೇಲೆ ಎಲ್ಲರಿಗೂ ಈಜಿ ಆಗ್ತದೆ ರೀ. ಹಾಗಾಗಿ ಮ್ಯಾಪಿಂಗ್ದು ಮಾಡಕತ್ತೀವಿ ರೀ. ಹಂಗಾಗಿ ಬೇರೆ ಏನೂ ಯೋಚನೆ ಇಲ್ಲ. ಮ್ಯಾಪಿಂಗ್ ಮುಗಿದ್ಮೇಲೆ ಮತ್ತೆ ನಮ್ಮ ಯಥಾ ಪ್ರಕಾರ ನಮ್ಮ ಅಂಗನವಾಡಿ ಚಟುವಟಿಕೆಗಳು ನಡಿತಾವೆ ರೀ. ಇಲ್ಲಿ ಏನೇನು ಕಾರ್ಯಕ್ರಮ ನಡಿತಾವೆ, ಏನೇನಿಲ್ಲ ಅದಂತೂ ನಿಮಗೆ ಗೊತ್ತೇ ಇದೆ. ಎಲ್ಲ ಕಾರ್ಯಕ್ರಮ ನೋಡ್ತೀವಿ. ನೀವು ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಕತ್ತೀವಿ ರೀ. ಪ್ಲೀಸ್, ಅಂಗನವಾಡಿ ಬರೋಂಥ ಮಕ್ಕಳಿಗೆ ನೀವು ಯಾರು ಸಪೋರ್ಟ್ ಮಾಡಲ್ಲ, ಯಾಕೆ ಮಾಡಲ್ಲ ಅಂತಲೇ ಗೊತ್ತಿಲ್ಲ. ಅಂಗನವಾಡಿ ಕಲ್ತ ಮಕ್ಕಳು ಎಷ್ಟೋ ಎಲ್ಲೆಲ್ಲೋ ಕೆಲಸ ಮಾಡ್ತಾಯಿದ್ದಾರೆ, ಏನೇನೋ ಕೆಲಸ ತೊಗೊಂಡಿದ್ದಾರೆ. ಆದರೆ ಪ್ರೈವೇಟೇ ಪ್ರೈವೇಟೇ ಅಂತ ಯೋಚನೆ ಮಾಡೋದ್ರಿಂದ ನಮ್ಮ ಅಂಗನವಾಡಿಗಳು, ನಮ್ಮ ICDS ಯೋಜನೆ ಅದ್ರ ಬಗ್ಗೆ ಏನೋ ಅಂತಾರಲ್ಲ, ಮಾತಾಡಿ ಮಾತಾಡಿ ಅಲ್ಲೇ ನಿಂದ್ರಂಗಾಗ್ಯದ. ಅದನ್ನು ಮುಂದಕ್ಕೆ ತರಬೇಕು, ಅದನ್ನು ಬೆಳೆಸಬೇಕು. ಅಂಗನವಾಡಿ ಕೆಲಸ ಅಂದ್ರೆ ಅದೂ ಒಂದು ಸ್ಕೂಲ್ ಇದೆ, ಅಲ್ಲಿಯೂ ಮಕ್ಕಳಿದ್ದಾವೆ, ಅಲ್ಲಿಯೂ ನಮ್ಮ ಮಕ್ಕಳು ಇರ್ತವೆ ಅಂಥೇಳಿ ಯೋಚನೆ ಮಾಡಿದ್ರೆ ಆ ಊರಿನ ಜನರು ಅಂಗನವಾಡಿ ಅಂತ ಕೀಳಾಗಿ ಕಾಣಬಾರ್ದು. ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಆ ಅಂಗನವಾಡಿ ಮುಂದುವರಿಯೋಕೆ ಸಾಧ್ಯ. ಅಲ್ಲಿ ಎಲ್ಲ ರೀತಿ ಸೌಲಭ್ಯ ಇರ್ತದೆ ರೀ ಅಂಗನವಾಡಿಯಾಗ. ಏನಂದ್ರೆ ಒಂದು ಫುಡ್ ಹಂಚೋದಿರ್ಲಿ, ಮೊಟ್ಟೆ ಹಂಚೋದಿರಲಿ, ಹಾಲು ಕೊಡೋದಿರಲಿ, ಮತ್ತು ಸರ್ವೀಸು, ಚುಚ್ಚುಮದ್ದು, ಗರ್ಭಿಣಿ ಬಾಣಂತಿಗೆ, ಮತ್ತು ದವಾಖಾನಿಗೆ ಕಳ್ಸೋದು, ಮತ್ತು ಟೆಸ್ಟ್ ಮಾಡಿಸೋದು, ಪ್ರತಿಯೊಂದು ಸೌಲಭ್ಯವೂ ಇರ್ತದೆ. ಈ ಸರ್ಕಾರ ಒಂದೇ ಇಟ್ಟಿಲ್ಲ ರೀ, ಎಲ್ಲ ಸೌಲಭ್ಯವೂ ಅಂಗನವಾಡಿ ಮೂಲಕ ಕೊಡ್ತಾ ಇದ್ದಾರೆ. ಇದನ್ನು ಸೌಲಭ್ಯ ಎಷ್ಟು ಪಡ್ಕೊತೀರಿ ಮತ್ತು ನೀವು ಮಕ್ಕಳಿಗೆ ಬರೋಂಥ ಆಹಾರದ ಬಗ್ಗೆ ಎಷ್ಟು ಯೋಚನೆ ಮಾಡ್ತೀರೋ ಅಷ್ಟೇ ನಿಮ್ಮ ಮಕ್ಳಿಗೆ ಕೊಡೋಂಥ ಸೌಲಭ್ಯಗಳ ಬಗ್ಗೆಯೂ ತಿಳ್ಕೊಳ್ರಿ. ನಮ್ಮ ಅಂಗನವಾಡಿಗೆ ಬರ್ರಿ, ಭೇಟಿ ಕೊಡಿರಿ, ನಾವಿಲ್ಲಿ ಏನೇನು ಮಾಡ್ತೀವಿ ಅಂತ ನೋಡಿರಿ, ಮತ್ತು ಮಕ್ಕಳು ಏನೇನು ಕಲ್ತಾರಂತ ಕೇಳಿರಿ. ಮನೆಗೆ ಬಂದ್ಗಳೇ ಮಕ್ಳ ಜೊತೆ ಮಾತಾಡಿರಿ, ಅವ್ರ ಜೊತೆ ಬೆರೀರಿ. ನೀವು ಇವತ್ತು ಹೋಗಿದ್ರಲ್ಲ, ಏನು ಹೇಳಿದ್ರು ನಿಮ್ಮ ಟೀಚರ್ ಅಂತ ಕೇಳಿರಿ. ಆಗ ಮಕ್ಕಳು ನಿಮ್ಮ ಜೊತೆ ಮಾತಾಡ್ತಾರೆ ರೀ. ಏನು ಅವ್ರು ಏನು ಹೇಳಿದರು ಏನಿಲ್ಲ ಅಂತ ಕೇಳ್ತಾರೆ. ನೀವೇನಿಲ್ಲ ಸುಮ್ಮ ಕಳಿಸಿಬಿಡ್ತೀರಿ. ಆಯ್ತು, ಮನೆಗೆ ಬಂದ್ರೆ ನೀವೇನು ಕೇಳಲಿಲ್ಲ ಅಂದ್ರೆ ಆ ಮಕ್ಕಳು ಏನೂ ಹೇಳೋದಿಲ್ಲ ರೀ. ಯಾರೇ ಇರಲಿ, ದೊಡ್ಡ ಸ್ಕೂಲ್ ಮಕ್ಕಳು ಇರಲಿ, ಸಣ್ಣ ಪ್ರೈವೇಟ್ ಸ್ಕೂಲ್ ಮಕ್ಕಳು ಇರಲಿ, ಅವು ಮನೆಗೆ ಬಂದ ತಕ್ಷಣ ಇವತ್ತು ಏನು ಹೇಳಿದರು, ಏನು ಮಾಡ್ಯಾರ ಅಂತ ಕೇಳಿದ್ರೆ ಮಾತ್ರ ಹೇಳ್ತಾರೆ. ಇಲ್ಲಾಂದ್ರೆ ನೀವು ಏನೂ ಕೇಳಲಿಲ್ಲ ಅಂದ್ರೆ ಅವ್ರು ಏನೂ ಹೇಳೋದಿಲ್ಲ ರೀ. ಹಂಗಾಗಿ ಮಕ್ಕಳನ್ನ ಕಳ್ಸೋದು ಎಷ್ಟು ಇಂಪಾರ್ಟೆಂಟು, ಅವರು ಮನೆಗೆ ಬಂದ ತಕ್ಷಣವೇ ನೀವು ಅವ್ರಿಗೆ ಏನೇನು ಮಾಡಿದರು ಏನೇನಿಲ್ಲ ಅಂಥೇಳಿ. ಈ ಮ್ಯಾಪಿಂಗ್ದಾಗ ಎಷ್ಟೆಲ್ಲ ಸಮಸ್ಯೆ ಅಂದ್ರೆ ನಮ್ಗೆ ಕೆಲವೊಂದು ಗೊತ್ತಿರ್ತಾವೆ, ಮತ್ತು ಅದನ್ನು ನೋಡ್ಬೇಕು, ಇದನ್ನು ನೋಡ್ಬೇಕು, ಅದೆಲ್ಲ ಮಾಡೋದ್ರಾಗ ತುಂಬ ಟೈಮ್ ಹಿಡಿಕತ್ತದ. ಹಾಗಾಗಿ ಅಂಗನವಾಡಿ ಮಕ್ಳ ಜೊತೆ ಸ್ವಲ್ಪ ಟೈಮ್ ಕೊಡೋಕೆ ಆಗ್ತಾಯಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ ಅನ್ಕೋತೀನಿ. ನಮ್ಮ ಅಂಗನವಾಡಿಗೆ.